ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಜಗದಾಳ. ಇವತ್ತು ಸಂಭ್ರಮ ಶನಿವಾರ. ಇವತ್ತಿನ ಸಂಭ್ರಮ ಶನಿವಾರದ ಚಟುವಟಿಕೆ ಹೆಸರು ಲಿಂಗ ಸಮಾನತೆ. ಇದರ ಕುರಿತು ಒಂದು ಕಿರುನಾಟಕವನ್ನ ನೋಡೋಣ ಬನ್ನಿ.
ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲನಿಕಂ. ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ.
ಐಶ್ವರ್ಯ,
ಏನತ್ತೆ?
ಈಗ ಎದ್ಯಾ? It late ಮಾಡಿ?
ಹ್ಞೂ.
ಸಮೀಕ್ಷಾ ಏನ ಮಕ್ಕೊಂದಾಳನ?
ಹಾಂ ರೀ.
ಆಕಿನ ಎಬ್ಬಸೋಗ.
ಹಾಂ ರೀ.
ಆಕಿನ ಎಬ್ಬಿಸಿ ಬಾಂಡೆ ತಿಕ್ಕಾಕ, ಕಸ ಗುಡ್ಸಾಕ ಹಚ್ಚ.
ಹಾಂ ರೀ ಅತ್ತೆ.
ಹುಡುಗನ್ ಮಾತ್ರ ಎಬ್ಸಾಕ್ ಹೋಗ್ಬೇಡ ಮತ್ತ.
ಹಾಂ ರೀ.
ಹುಡುಗನ ಎಬ್ಸಾಕ್ ಹೋಗ್ಬೇಡ, ತಿಂದುಂಡ ದೊಡ್ಡವಾಗ್ಲಿ, ಅವ್ ನಮ್ಮ ವಂಶ ಉಳ್ಸಾಕಿರ್ತಾನ, ಎಬ್ಸಾಕ್ ಹೋಗ್ಬೇಡ.
ಹಾಂ ರೀ. ಏ ಸಮೀಕ್ಷಾ,
ಇನ್ನೊಂಚೂರು ಮುಖತ್ನಮ್ಮ.
ಹೇಳ.
ಇನ್ನೊಂಚೂರು ಮುಖತ್ನಮ್ಮ.
ಏ, ಹೇಳ್ತಿ ಇಲ್ಲ? ಏ ಎಬ್ಬಾ, ಬಾಂಡೆ ತಿಕ್ಕಕಿತ್ತ ಹೆಣ್ಮಕ್ಳು ಭಾಳ ಚಿ ಭಾಳ ತಕ ಮಲ್ಕೋಬಾರ್ದು.
ಐಶ್ವರ್ಯ, ಐಶ್ವರ್ಯ, ಏನ್ ಮಾಡತಿ?
ಏನ್ರಿ?
ಮಗ ಮಕ್ಕೊಂದಾನಿಲ್ಲ?
ಹಾಂ.
ಎಬಿಶೆ, ಹಾಲ್ ಕುಡಿಸೆ, ಸಾಲಿ ಕಳಸೋನ, ಜಾಕ ಮಾಡಿಸೆ.
ಹಾಂ ಹಾಂ ರೀ. ಮತ್ತು ಸಮೀಕ್ಷಾ ರೀ?
ಆಕ ದಗದ ಮಾಡ್ಕೋತ ಇರ್ಲಿ. ಆಕೇನ ಹೆಣ್ಮಗಳದ, ದಗದ ಮಾಡ್ಕೋತ ಇಲ್ಲೇ ಇರ್ಲಿ.
ಹಾಂ ರೀ. ಹೇಳ, ಜಳಕ ಮಾಡಿಸ್ತೀನಿ ಬಾಪು.
ಏ ಸಮೀಕ್ಷಾ, ನೀನ ಗಂಡನ್ ಮನೆಗ್ ಹೋಗಾಕಿರ್ತಿ, ರೊಟ್ಟಿ ಕಸ ಮುಸುರಿ ಕಲ್ಕೋತು ಬಾ.
ಅಜ್ಜಿ, ನಾನು ಶಾಲೆ ಹೋಗ್ತೇನೆ ಅಜ್ಜಿ. ನಂಗೂ ಶಾಲೆ ಕಲಿಬೇಕಂತ ಆಸೆ ಐತೆ ಅಜ್ಜಿ.
ಬ್ಯಾಡ ಹೇಳ, ಸಾಲಿ ಕಲ್ತ್ ಏನ್ ಮಾಡಕಿದಿ? ಗಂಡನ್ ಮನೆಗ್ ಹೋಗಕ್ಕಿದಿಲ್ಲ?
ಇಲ್ಲ ಅಜ್ಜಿ, ನಾನು ಶಾಲೆ ಹೋಗ್ತೇನೆ ಅಜ್ಜಿ.
ಬ್ಯಾಡ ಹೇಳ, ಬಾಂಡೆ ತಿಕ್ ನಡಿ.
ಹಾ ಅಜ್ಜಿ. ಅವ್ವ ಅವ್ವ, ಅಜ್ಜಿಗೆ ಹೇಳಿ ನಾನು ಶಾಲೆಗೆ ಹೋಗ್ತೇನೆ ಅವ್ವ ಅವ್ವ.
ನಾ ಏನು ಮಾಡ್ಲಿವ, ನಿಮ್ಮ ಅಜ್ಜಿ ಬೇಡತಾಳು.
ಅವ್ವ, ನಾನು ಶಾಲೆಗೆ ಹೋಗ್ತೇನ.
ನಿಮ್ಮ ಅಜ್ಜಿ ಬೈತಾಳು, ಸುಮ್ ಬಾಂಡೆ ಕಸ ಮಾಡ್ಕೊತ ಮನ್ಯಾಗ ಇದ್ದು ಬಿಡು.
ಹಾ ಅವ್ವ.
ಸಾಲಿಗೆ ಹೋಗಕಿತ್ತ ಬಾ ತಮ್ಮ. ಏನು, ನಿಮ್ಮ ಅಜ್ಜಿಗೆ ನಮಸ್ಕಾರ ಮಾಡು, ಆಮೇಲೆ ನಿಮ್ಮ ಅಪ್ಪಗೆ ನಮಸ್ಕಾರ ಮಾಡು.
ನೀ ದೊಡ್ಡ ಸಾಯಬಾಗ್ಪ.
ನೀನು ದೊಡ್ಡ ಸಾಹೇಬ ಮಗ.
ಜೈ ಹಿಂದ್ ಟೀಚರ್.
ಜೈ ಹಿಂದ್. ಕುಂದ್ರಿ ಎಲ್ಲಾರು.
ಭವಾನಿ,
ಜೈ ಹಿಂದ್ ಟೀಚರ್. ಜೈ ಹಿಂದ್ ಟೀಚರ್.
ಸಮೀಕ್ಷಾ,
ಬಂದಿಲ್ ಟೀಚರ್.
ಆನಂದ್, ಪೃಥ್ವಿ,
ಜೈ ಹಿಂದ್ ಟೀಚರ್.
ಜೈ ಹಿಂದ್ ಟೀಚರ್.
ಮಲ್ಲಿಕಾರ್ಜುನ್.
ಜೈ ಹಿಂದ್ ಟೀಚರ್.
ಸಮೀಕ್ಷಾ ಎದಕ್ ಬಂದಿಲ್ಲಪ್ಪಿ? ಏ ಪೃಥ್ವಿ, ನಿಮ್ಮ ಅಕ್ಕ ಎದಕ್ ಬಂದಿಲ್ಲ ಸಾಲಿಗೆ?
ನಮ್ಮ ಮನ್ಯಾಗ ರೀ ಹೆಣ್ ಮಕ್ಕಳನ್ನ ಸಾಲಿ ಕಲ್ಸುದಿಲ್ಲತ್ರಿ, ಅದಕ್ಕ ಮನ್ಯಾಗ ರೀ ಸಾಲಿ ಬಿಡ್ಸ್ಯಾರ.
ನೋಡಿ ಮಕ್ಕಳೇ, ಇಲ್ಲಿ ಶಾಲೆ ಕಲಿಯುವಾಗ ಹೆಣ್ಣು ಮತ್ತು ಗಂಡು ಅಂತ ಭೇದ ಭಾವ ಮಾಡಬಾರ್ದು. ಶಿಕ್ಷಣವನ್ನ ಎಲ್ಲಾರು ಪಡ್ಕೋಬೇಕು. ಅದಕ್ಕ ಇವತ್ ನಾವ ಪೃಥ್ವಿ ಅವ್ರ ಮನಿಗ್ ಹೋಗಿ ಸಮೀಕ್ಷೆನ ಕರ್ ಕರ್ಕೊಂಡ್ ಬರ್ಬೇಕ.
ಹ್ಞೂನ್ರಿ ಟೀಚರ್.
ಹ್ಞೂ ಟೀಚರ್.
ಅಕ್ಕೋರಿ ಅಕ್ಕೋರಿ, ಏನ್ ಮಾಡತ್ತರಿ?
ಬರ್ರಿ ಟೀಚರಿ.
ಹಾ ರೀ, ಬಂದೀವ್ರಿ. ಆದ್ರ ಸಮೀಕ್ಷೆನ ಎದಕ್ ಸಾಲಿ ಬಿಡ್ಸಿರಿ ಇವತ್ತ?
ಆದ್ರಿ ನಮ್ಮ ಮನ್ಯಾನವ್ರಿ ಮತ್ತು ನಮ್ಮ ಅತ್ತೆರು ಸಾಲಿ ಬಿಡ್ಸ್ಯಾರ್ರಿ.
ನೋಡ್ರಿ, ಹೆಣ್ ಮಕ್ಕಳನ್ನ ಸಾಲಿ ಬಿಡಿಸ್ಬಾರ್ದ್ರಿ.
ಯಾರವ ಬಂದವ್ರು? ಯಾರವ್ರ? ಯಾರವ್ರ ಬಂದವ್ರು? ಯಾರವ್ರ?
ಸಮೀಕ್ಷಾ ಟೀಚರ್ಗ ಬಂದಾರಿ ಕರಿಯಾಕ್ರಿ.
ಎದಕ್ ಬಂದಾರ್ವಾ?
ಸಮೀಕ್ಷೆನ ಸಾಲಿ ಕರ್ಕೊಂಡ್ ಹೋಗಾಕ್ ಬಂದೀವ್ರಿ.
ನೋಡ್ವಾ, ನಮ್ಮ ಮನ್ಯಾಗ ಹೆಣ್ಮಕ್ಳನ್ನ ಸಾಲಿ ಕಲ್ಸು ಪದ್ಧತಿ ಇಲ್ಲ. ಅದಕ್ಕ ನಾವ ಹೆಣ್ಮಕ್ಳನ್ನ ಸಾಲಿ ಕಲ್ಸಲ್ಲ.
ಆ ಸಮೀಕ್ಷಾರ ಅಪ್ಪರ ಎಲ್ದಾರಿ?
ನನ್ ಮಗ ಆ ತಂಗಿ ಹೊಲಕ್ ಹೋಗ್ಯಾನ.
ಕರೆಸ್ರಿ ಹಂಗಾರ ಅವ್ರನ್ರಿ.
ಏ ಕರಿಯಪ್ಪ,
ಏನ್ರಿ ಅವರ?
ನನ್ ಮಗ ಹೊಲಕ್ ಹೋಗ್ಯಾನ, ಅವ್ನ್ ಕರ್ಕೊಂಬರಾಗ.
ಹಾ ಆತ್ರಿ. ಗೌಡ್ರ ಗೌಡ್ರ ಕರಿಯಾತಾರ ಬರ್ರಿ.
ಬನ್ನಿ. ಯಾರ್ ಬಂದಾರು?
ಅವ್ರ ಸಾಲ್ಯಾನ್ ಟೀಚರ್ ಸಮೀಕ್ಷಾನ ಕರ್ಕೊಂಡ್ ಹೋಗಾಕ್ ಬಂದಾರ.
ಎಲ್ದ ಟೀಚರ ಕರಿಯಕಿನ? ನಮಸ್ಕಾರ ರೀ ಗೌಡ್ರ. ನಮಸ್ಕಾರ. ಎದಕ್ ಬಂದಿರಿ? ಸಮೀಕ್ಷೆನ ಸಾಲಿ ಕರ್ಕೊಂಡ್ ಹೋಗಾಕ್ ಬಂದೇವ್ರಿ. ಆಕಿನ್ ಕಳ್ಸಂಗಿಲ್ರಿ ನಾವ್ರಿ. ಎದಕ್ ಕಳ್ಸುದಿಲ್ರಿ? ನಮ್ಮ ಮನ್ಯಾಗ ಹೆಣ್ಮಕ್ಳನ್ನ ಸಾಲಿ ಕಳ್ಸಂಗಿಲ್ರಿ. ಆಕಿನ್ ಮದ್ವಿ ಮಾಡ್ಕೊ ಗಂಡನ ಮನೆಗ್ ಕೊಟ್ ಬರ್ತೀವಿ ನಾವ್ರಿ. ನೋಡ್ರಿ ಗೌಡ್ರ, ಹಂಗ್ ಮಾಡ್ಬೇಡ್ರಿ. ಯಾಕಂದ್ರ ಈಗ ಹೆಣ್ಣು ಮತ್ತು ಗಂಡು ಇಬ್ರು ಸಮಾನ್ರಿ. ಅದಕ್ಕ ಈಗ ಆಕಿನ ಸಾಲಿ ಕಲಸ್ರಿ. ಕಳ್ಸಂಗಿಲ್ರಿ ನಾವ್ರಿ. ಹಂಗ್ ಮಾಡ್ಬೇಡ್ರಿ ಗೌಡ್ರ. ಯಾಕಂದ್ರೆ ಈಗ ಹೆಣ್ಮಕ್ಳನ್ನ ಸಾಲಿ ಕಳಿಸ್ರ ಅವ್ರ ಮಕ್ಕಳಿಗೆ ಕಳಿಸ್ತಾರ, ಅವ್ರ ವಂಶ ಉದ್ಧಾರ ಮಾಡ್ತಾರ್ರಿ ಅವ್ರ. ಆದ್ದರಿಂದ ಹೆಣ್ಣು ಮತ್ತು ಗಂಡನ ಇಬ್ರನ್ನು ಸಮಾನ ನೋ- ದೃಷ್ಟಿಯಿಂದ ನೋಡ್ಬೇಕ್ರಿ. ನೀವು ಊರಿನ ಗೌಡ್ರ ಹಿಂಗ್ ಮಾಡ್ರ ಊರಿನ ಜನ ಹೆಂಗ್ ಮಾಡ್ಬೇಕ್ರಿ? ಅದಕ್ಕ ನಿಮ್ ಮಗಳನ್ನ ಸಾಲಿ ಕಳಿಸ್ರಿ. ಆಯ್ತ್ರಿ ಟೀಚರ್ ಅಮ್ಮ, ಸಾಲಿ ಕಳಿಸ್ತೀವ್ರಿ, ನಮ್ಗ್ ಗೊತ್ತಾಗ್ಲಿಲ್ರಿ. ಅದಕ್ಕೆ ಈಗ ಹೆಣ್ಣು ಮತ್ತು ಗಂಡನ್ನ ಭೇದ ಭೇದ ಭಾವ ಮಾಡಬಾರದು, ಇಬ್ಬರು ಒಂದೇ.
ನಿಮ್ಮ ಕುಟುಂಬದಲ್ಲಿ ಇಬ್ಬರನ್ನು ಸಮಾನ ದೃಷ್ಟಿಯಿಂದ ನೋಡಿಕೊಳ್ಳಿ.
ನೋಡಿಕೊಳ್ತೀವಿ ಟೀಚರಿ. ಮಗಳೇ ಸಮೀಕ್ಷಾ,
ಏನತ್ತಪ್ಪ?
ನೀನು ಇನ್ನು ದಿನಾಲೂ ಶಾಲೆಗೆ ಹೋಗುವ.
ಆಯ್ತಪ್ಪ, ನಂಗೆ ಭಾಳ ಖುಷಿ ಆಯ್ತಪ್ಪ. ನನಗೂ ಶಾಲೆಗೆ ಹೋಗ್ಬೇಕು ಅನ್ನೋದು ಭಾಳ ಆಸೆ ಇತ್ತು. ನಾನು ತಮ್ಮನ ಜೋಡಿ ಶಾಲೆಗೆ ಹೋಗ್ತೀನಪ್ಪ.
ಆಯ್ತು ಮಗಳೇ, ಹೋಗಿ ಬಾ, ಹೋಗಿ ಬಾ.
ಹಾ, ಹೋಗ್ತೀನಪ್ಪ.
ಹೆಣ್ಣೊಂದು ಕಲಿತರೆ ಹೆಣ್ಣೊಂದು ಕಲಿತರೆ ಗಂಡು ಹೆಣ್ಣು ಎಂಬ ಗಂಡು ಹೆಣ್ಣು ಎಂಬ ಕೀರ್ತಿಗೊಬ್ಬ ಮಗ ಕೀರ್ತಿಗೊಬ್ಬ ಮಗ.
ಎಲ್ಲರೂ ನಿಮ್ಮ ಮನೆಯಲ್ಲಿ ಗಂಡು ಹೆಣ್ಣು ಭೇದವ ಗಂಡು ಹೆಣ್ಣು ಎಂ- ಗಂಡು ಹೆಣ್ಣು ಎಂಬ ಭೇದಭಾವ ಮಾಡಬೇಡಿ.
ಎಲ್ಲರನ್ನು ಸಮಾನ ದೃಷ್ಟಿಯಲ್ಲಿ ನೋಡಿಕೊಳ್ಳಿ.
ಹ್ಮ್.
ಗಂಡು ಮಕ್ಳಿಗೆ ಅಷ್ಟೇ ಹಾಲು ಕೊಡೋದು, ಗಂಡು ಮಕ್ಳಿಗೆ ಅಷ್ಟೇ ಆಹಾರ ಕೊಡೋದು, ಅವ್ರನ್ನಷ್ಟೇ ಶಾಲೆ ಕಳ್ಸೋದು, ಇದನ್ನೆಲ್ಲ ಮಾಡಬಾರದು.
ಗಂಡು ಹೆಣ್ಣು ಇಬ್ಬರೂ ಸಮಾನರು. ಇವರಿಬ್ಬರು ಎರಡು ಕಣ್ಣುಗಳು ಇದ್ದಂತೆ. ಲಿಂಗದ ಆಧಾರದ ಮೇಲೆ ಯಾರೂ ತಾರತಮ್ಯ ಮಾಡಬಾರದು. ಮಕ್ಕಳೇ, ನಿಮ್ಮ ಮನೆಯಲ್ಲಿ ಯಾರೂ ತಾರತಮ್ಯ ಮಾಡಬಾರದು. ಮಾಡದಂತೆ ನೀವು ನೋಡಿಕೊಳ್ಳಬೇಕು. ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಿ ಯಾರಾದರೂ ತಾರತಮ್ಯ ಮಾಡುತ್ತಿದ್ದರೆ ಅವರಿಗೆ ತಿಳಿ ಹೇಳಬೇಕು. ಹಾಗಾದರೆ ಈ ನಾಟಕದಿಂದ ನೀವು ಏನು ಕಲಿತೀರಿ?
ಲಿಂಗ ಸಮಾನತೆಯ ಬಗ್ಗೆ ತಿಳಿದುಕೊಂಡಿದ್ದೇವೆ.
ಮಕ್ಕಳೇ, ಇವತ್ತು ನಾವು ಶನಿವಾರ ಸಂಭ್ರಮದಲ್ಲಿ ಲಿಂಗ ಸಮಾನತೆಯ ಕುರಿತು ಎಂಬ ನೀವು ಒಂದು ಕಿರುದೃಶ್ಯವನ್ನು ಮಾಡಿದ್ದೀರಿ. ನಿಮಗೆಲ್ಲರಿಗೂ ಧನ್ಯವಾದಗಳು. ಈ ನಾಟಕದಿಂದ ನೀವೇನು ಕಲ್ತಿರಪ್ಪ ಅಂತಂದ್ರೆ, ನಾವು ಯಾವುದೇ ರೀತಿ ಹೆಣ್ಣು ಗಂಡು ಎಂಬ ಭೇದ ಭಾವವನ್ನು ಮಾಡದೇ ಎಲ್ಲರೂ ಒಂದೇ ಎಂಬ ಎಂಬುವಂಥ ಒಂದು ಮನೋಭಾವನೆಯನ್ನು ನೀವು ಮನಸ್ಸಿನಲ್ಲಿ ಇಟ್ಟುಕೊಂಡು ಇದನ್ನು ಮನೆಯವರಿಗೆ ತಿಳುವಳಿಕೆ ಹೇಳಬೇಕು. ಎಲ್ಲರೂ ಹೇಳ್ತಿರಲ್ಲ? ಓಕೆ, ಎಲ್ಲರಿಗೂ ಧನ್ಯವಾದಗಳು.
ನಾವೆಲ್ಲರೂ ನಾವೆಲ್ಲರೂ ಮಾಡದಿರಿ ಮಾಡದಿರಿ ಮಾಡದಿರಿ.